ನನಗೆ ಐವತ್ತೆರಡು ಆಯ್ತಲ್ಲ, ಇವ್ರಿಗೆಲ್ಲ ಏನು ಎಪ್ಪತ್ತರ ಮೇಲೆ ಬೇಕಾ ಎಲ್ಲ, ಯಾವಾಗ ಲಾಟ್ರಿ ಇವ್ರಿಗೆಲ್ಲ ಜೋಕ್. ಮತ್ತು ಶ್ರವ್ಯ ಅವರು ಹೇಳ್ತಾ ಇದ್ರು, ಈಗ Satvik ಅನ್ನೋ ಹೆಸರನ್ನ ಇದು ಮಾಡಿದ್ರಿಂದ ಪುಟ್ಟಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಾನು ಕಥಾನಾಯಕಿ ಹೀರೋಯಿನ್ ಅಂತ ನಿಮಗೆ ಪುಟ್ಟಿ ಏನ್ಬಿಡ್ತೀನಿ ಈ ಮೀಟು ಶುರು ಆದ್ಮೇಲೆ. ಯಾವಾಗ ಬೇಕಣ್ಣ ಕರ್ಮಗಳು, ಹಾಂ ಚೆನ್ನಾಗಿ ಮಾತಾಡ್ಕೊಂಡ್ಬಿಡುದು, ಆಮೇಲೆ ಊಟ ಅವನಿಗೂ ಕರೆದಿದ್ದ ಅಂತೆಲ್ಲ ನಡೆದಿರೋ ಕಥೆಗಳು. ಯಾರ್ಯಾರು ಹಂಗೆ ಹಂಗೆ ಹಾಕಿದ್ರು ಮೂರು ಮೂರು ತಿಂಗಳು ಚಾನಲ್ ಸಿಕ್ತು ಕೂತ್ಕೊಬಿಟ್ಟು. ಅವರು ನಾನು ಡೈರೆಕ್ಟರ್ ಆರ್ಟಿಸ್ಟ್ ಅಂತ ಆಕೆ ಹೇಳಿದ್ರು. ಡೈರೆಕ್ಟರ್ ಆರ್ಟಿಸ್ಟ್ ಅಂತ ಹೇಳಿದೆ ಹುಡುಗಿ, ಇಲ್ಲ ಡೈರೆಕ್ಟರ್ ಡಾಟರ್ ಅಂತ ಹೇಳ್ಕೊಂಡ್ರೆ ಚೆನ್ನಾಗಿರ್ತೈತೆ ಅಂತ ಅನ್ಕೊಂಡೆ ಒಂದು ಸೆಕೆಂಡ್. ನಮ್ಮ ಓಂ ಪ್ರಕಾಶ್ ಅವರ ನನ್ನ ಆತ್ಮೀಯ ಗೆಳೆಯರವರು, ಒಂದು ಒಳ್ಳೆಯ ಟೆಕ್ನಿಷಿಯನ್ನು, ಆಕೆಯ ಹಿನ್ನೆಲೆ ಕೂಡ ಇದೆ. ಎಲ್ಲ ಆ ತಂಡ ಸೇರಿ. ಮತ್ತು ಮಾನ್ವಿತ್ತು ಮಾನ್ವಿತ್ತು ಮಾತಾಡಿ ತುಂಬ ಮುಗ್ಧವಾಗಿ ಮಾತಾಡಿದ್ರು ಪಾಪ. ಆತ ಗಾಂಧಿನಗರ ಅಥವಾ ಚಿತ್ರೋದ್ಯಮದ ಒತ್ತಡಗಳ ಯಾವ ಅರಿವೂ ಇಲ್ಲದೆ, ಇನ್ನು ಇಡ್ಲಿ ವಡೆ ಹತ್ಕೊಂಡಿಲ್ಲ. ಇವರು ಬಣಕಾರ ಅವ್ರು ಲಾಯರ್ ಇದ್ದಾರೆ, ಅವ್ರು ಗೊತ್ತಿರುತ್ತೆ ಕೇಳಿ ಕತೆಗಳು ಕೂತ್ಕೊಂಡು. ಯಾಕೆಂದ್ರೆ ಸಾಕಷ್ಟು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದಾರೆ ಅವ್ರನ್ನ. ಏ ಖಂಡಿತ ಸೀನಿಯರ್ ಅಲ್ಲ ಅಲ್ಲ ಹಾಂ ಬಿಡ್ತಾರೆ. ಓ ಸೂಪರ್ ಅವರು. ಸೊ ಈ ಟ್ರಾವೆಲ್ ಇದೆಯಲ್ಲ, ಸಿನಿಮಾ ಅನ್ನೋದು ಒಂದ್ಸತಿ ಮಾಡೋದು, ಗೆಲ್ಲೋದು ಅದೆಲ್ಲ ನಡೆದೋಗ್ಬಿಡ್ಬೋದು. ಮುಂದಿನ ಹಂತಗಳಿದೆಯಲ್ಲ ಅದನ್ನೆಲ್ಲ ಮಾಡಬೇಕಾದ್ರೆ ಇಷ್ಟು ಒತ್ತಡಗಳಿರುತ್ತೆ, ತಮಾಷೆ ಅಲ್ಲ. Manvit ಅವರು ಹೇಳಿದ್ರು ನನಗೆ, ಸರ್ ಪ್ರೊಡ್ಯೂಸರ್ ಸಿಕ್ಬಿಟ್ರು, ಸಿನಿಮಾ ಮಾಡೋ ಪ್ರೊಡ್ಯೂಸರ್ ಸಿಕ್ಬಿಟ್ರು, ಡೈರೆಕ್ಟರ್ ಕೈ ಕೊಟ್ಬಿಟ್ರು. ಆ ಥರ ನೆಕ್ಸ್ಟ್ ಟೈಮ್ ಪ್ರಸಂಗ ಬಂದಾಗ ನನಗೆ ಫೋನ್ ಮಾಡಿ, ಓಲಾ ಆಟೋದಲ್ಲಿ ಬರ್ತೀನಿ, ನನ್ನ ಖರ್ಚಲ್ಲೇ ಬರ್ತೀನಿ, ನನ್ನ ಖರ್ಚಲ್ಲಿ ಓಲಾ ಆಟೋದಲ್ಲೇ ಬರೋದಣ್ಣ, ನನ್ನ ಖರ್ಚಲ್ಲೇ ಬರ್ತೀನಿ, ಆ ಖರ್ಚಿನ ಹೊರೆನೂ ಇರಲ್ಲ ಇದು. ಈತ ಈತಂದು ನಂದು ನಾನು ಹೇಳಿದೆ ನನಗೆ ಸಂಬಂಧವೇ ಇಲ್ಲ ಕಣಯ್ಯ ಅಂತ. ಆಮೇಲೆ ಇಲ್ಲಿ ಹಿಂಗೆ ಹೇಳಿದ್ರು ಈಗ ಅಂದರೆ ಕರ್ಸಿದ್ರು, ಕೂತ್ಕೊಂಡು ಕಾದು ಎಲ್ಲರೂ ಮಾತಾಡಿದ್ದನ್ನು ತಾಳ್ಮೆಯಿಂದ ಕೇಳಿದೆಲ್ಲ ಆಯಿತು. ಕೇಳಿಕೊಂಡು ನಾವು ಶಿವಣ್ಣ ಅವ್ರನ್ನ ಕರ್ಸೋಣ ಅಂತಿದ್ವು, ದರ್ಶನ್ ಅವ್ರನ್ನ ಕರ್ಸೋಣ ಅಂತಿದ್ವು, ಅವ್ರು ಯಾರೂ ಸಿಕ್ಕಿಲ್ಲ. ಅದೇ ಗುರುಪ್ರಸಾದ್ ಅವ್ರನ್ನ ಕರ್ಸಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ನಂಗಿತ್ತು ಸೀರಿಯಸ್ ಆಗಿ. ಲೇ ಎತ್ತಿ ಸಿಕ್ಕು ಆಮೇಲೆ ನಿಂಗಿದೆ ನಿಂಗೆ ಅಂತ ತಮಾಷೆ ಅಲ್ಲ. ಶಿವಣ್ಣ ಅವರು ವಿಶಸ್ ಮಾಡಿದ್ದಾರೆ, ತುಂಬ ಆತ್ಮೀಯರು. ದೊಡ್ಡ ವೇದಿಕೆ ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ರೆ ಅದು ದೊಡ್ಡದು ಅಂತೀನಿ ನಾನು. ಮಾಡಿ ಹಾಕಿದ ದುಡ್ಡನ್ನ, ಸಿನಿಮಾ ಅಂದ್ರೇನು, ನಾನು ಕಲ್ತಿರೋ ಪಾಠ, ನಮ್ಮ ಕೈಲೊಂದು ಮೀನಿದೆ, ಆ ಮೀನನ್ನು ಸಮುದ್ರಕ್ಕೆ ಎಸಿತೀವಿ ಮತ್ತು ಅದೇ ಮೀನನ್ನು ಹಿಡಿತೀವಿ, ಅದು ಮೊದಲ ಹಂತದ ಸಕ್ಸಸ್ ಅಂತ. Because ಅದೇ ಮೀನು ಹಿಡಿಯೋಕ್ಕಾಗಲ್ಲ, ಅದು ಹೊಟ್ಟೋಯ್ತು ಒಳಗಡೆ, ಅದ್ರ ಮೇಲೆ ಬಂದರೆ ಅದು ಬೋನಸ್ ಅಂತ ಹೇಳಿ. ಸೊ ಅಷ್ಟು ಶಿಸ್ತಿರ್ಬೇಕಾದಂತಹ ಒಂದು ಮಾಧ್ಯಮ cinema is a science of commercialising art ಅಂತ, ಕಲೆಯನ್ನು ವಾಣಿಜ್ಯೀಕರಿಸುವ ವಿಜ್ಞಾನಕ್ಕೆ ಸಿನಿಮಾ ಅಂತ ಕರೆಯುವಂಥದ್ದು. ತುಂಬ ಎಚ್ಚರಿಕೆಯಿಂದ ಇರಬೇಕು. ಎಲ್ಲ ಮಹನೀಯರಿಗೆ ಅದು ಅನುಭವಿಸ್ಕೊಂಡ್ ಬಂದಿದ್ದೀವಿ. ಅದೆಲ್ಲ ಇನ್ನೂ Manvit ಅವ್ರಿಗೆ ಆಗಬೇಕಿದೆ, ಆಗತ್ತೆ. ಇದನ್ನ ಇನ್ನೋಸೆನ್ಸ್ ಇಟ್ಕೊಳ್ಳಿ ಹಾಗೆ. ಇನ್ನೋಸೆನ್ಸ್ ಇನ್ನೋಸೆಂಟ್ ಆರ್ಟಿಸ್ಟ್ಗಳಿಲ್ಲ. ಭಾಗ್ಯರಾಜ್ ಗೆದ್ದಿದೆ ಇನ್ನೋಸೆನ್ಸಲ್ಲಿ, ತಮಿಳಲ್ಲಿ ಭಾಗ್ಯರಾಜ್ ಡೈರೆಕ್ಟ್ರು, ಕಾಶಿನಾಥ್ ಅವ್ರಿಗೆಲ್ಲ ಅದಕ್ಕೊಂದು ವೇದಿಕೆ ಇದೆ, ನಿಶ್ ಇದೆ ಇದರಲ್ಲಿ ಸಿನಿಮಾ ರಂಗದಲ್ಲಿ. ಭಾಳ ಜನಕ್ಕೆ ಇಲ್ಲ ಅದು. ಬಂದವನ್ನೆಲ್ಲ ತೊಡೆ ತಟ್ಬಿಟ್ಟು ನಾನು ಹೊಡಿತೀನಿ ನಾನು ಹೊಡಿತೀನಿ ಅಂತ ಅನ್ನೋ ಹೀರೋಗಳು ಸುಮಾರು ಜನ ಇರ್ತಾರೆ. ಇಲ್ಲ ನಾನು ಭಕ್ತಿನಿ ಅನ್ನೋರು ಬೇಕಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.